ಹಾಯ್, ನಮಸ್ಕಾರ. Sanidya Kannada vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇವತ್ತೊಂದು ರೆಸಿಪಿ ಒಂದಿಗೆ, ಅದರಲ್ಲೂ ನಾನ್ ವೆಜ್ ರೆಸಿಪಿ ಒಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ನನ್ನ ಮತ್ತೊಂದು ಚಾನಲ್ ಆದ ಖುಷಿಯ ಲೋಕದಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅಲ್ಲಿ ಕ್ಲಾರಿಟಿ ಬಂದಿಲ್ಲ, ಏನು ಮಿಸ್ಟೇಕ್ ಆಯಿತು ಅಂತ ಗೊತ್ತಿಲ್ಲ. ವಿಡಿಯೋ ಕ್ಲಾರಿಟಿ ಇಲ್ಲ, ಅಪ್ಲೋಡ್ ಆದಮೇಲೆ ಗೊತ್ತಾಯಿತು. ಅದಕ್ಕೋಸ್ಕರ ಮತ್ತೆ ಇದೇ ರೆಸಿಪಿ ಏನು ನಾನು ಖುಷಿಯ ಲೋಕದಲ್ಲಿ ಅಪ್ಲೋಡ್ ಮಾಡಿದ್ನೋ ಅದೇ ವಿಡಿಯೋನ ನಾನು ಮತ್ತೊಮ್ಮೆ ನನ್ನ ಸಾನಿಧ್ಯ ಕನ್ನಡ ವ್ಲಾಗ್ಸಲ್ಲಿ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಜೀರಾ ರೈಸಲ್ಲಿ chicken birayni ಮಾಡಿದ್ದೀನಿ. ನೋಡ್ತಾ ಇದ್ದೀರಾ, ಮೊಸರು, ಬಿರಿಯಾನಿ ಪೌಡ್ರು ಮತ್ತು ಪುದೀನ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಮತ್ತು ಹಸಿರು ಮೆಣಸಿನ್ಕಾಯಿನ ಇಟ್ಕೊಂಡಿದ್ದೀನಿ. ಜೊತೆಗೆ ನೀವು ನೋಡ್ತಾ ಇದ್ದೀರಾ ಚಿಕನ್, ನಾನಿಲ್ಲಿ ಒಂದೂವರೆ ಕೆ ಜಿ ಚಿಕನ್ ಇದೆ. ಅದರಲ್ಲಿ ಡಿವೈಡ್ ಮಾಡ್ಕೊಳ್ತೀನಿ, ಅರ್ಧ ಬಿರಿಯಾನಿಗೆ, ಅರ್ಧ ಅರ್ಧ ಫ್ರೈ ಮಾಡೋಣ ಅಂತ ಹೇಳಿ ಸಪ್ರೇಟ್ ಮಾಡ್ಕೊಳ್ಳೋಣ. ಪಕ್ಕದಲ್ಲಿ ಒಂದು ಆರು ಮೊಟ್ಟೆನ ಬೇಯಲಿಕ್ಕೆ ಇಟ್ಟಿದ್ದೀನಿ. ನೋಡ್ತಾ ಇದ್ದೀರಾ, ಎಲ್ಲ ರೆಡಿಯಾಗಿದೆ. ಒಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಒಂದು ಹಸಿ ಮಸಾಲ ಏನು, ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಇಷ್ಟನ್ನು ಹಾಕ್ಕೊಂಡಿದ್ದೀನಲ್ಲ, ಇದನ್ನು ಒಮ್ಮೆ ರುಬ್ಕೊಳ್ತೀನಿ, ಪೇಸ್ಟಾಗಿ ರೆಡಿ ಮಾಡ್ಕೊಳ್ಳೋಣ. ಅಮೋಘಗೆ ಥ್ರೋಟ್ ಇನ್ಫೆಕ್ಷನ್ ಇತ್ತು, ಅದಕ್ಕೋಸ್ಕರ ಕಬಾಬ್ ಒಂದು ಇಲ್ಲಿ ಮಿಸ್ ಆಗಿದೆ. ಕಬಾಬ್ ಅವ್ರಿಗೆ ಇಷ್ಟ ಬೇಕೇ ಬೇಕು ಸೈಡ್ಸ್ಗೆ, ಆದರೆ ಥ್ರೋಟ್ ಇನ್ಫೆಕ್ಷನ್ ಇದರಿಂದ ಆಯಿಲಿ ಬೇಡ ಅಂತ ಹೇಳಿ, ಡೀಪ್ ಫ್ರೈ ಆಗಿರೋದು ಬೇಡ ಅಂತ ಹೇಳಿ ಇಲ್ಲಿ ಫ್ರೈ ಮಾತ್ರ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ ಬಿರಿಯಾನಿ ಒಂದಿಗೆ ಸೈಡ್ಸ್ಗೆ. ಈಗ ಕುಕ್ಕರನ್ನು ಕೂಡ ಗ್ಯಾಸ್ ಮೇಲೆ ಇಟ್ಟು ಅದನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಳ್ಳೋಣ. ಅಷ್ಟರಲ್ಲಿ ಒಂದು ಪೇಸ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಹಸಿ ಮಸಾಲ ರುಬ್ಕೋಬೇಕಲ್ಲ, ಅದನ್ನು ರುಬ್ಬಿ ನಿಮಗೆ ಮುಂದಿನ ವಿಧಾನನ ತೋರಿಸ್ತೀನಿ. ನೆನ್ನೆ ತುಂಬ ಇಷ್ಟಪಟ್ಟು ನಾನು ಖುಷಿಯ ಲೋಕ ಕನ್ನಡ vlog ಚಾನಲಲ್ಲಿ ಹಾಕಿದ್ದೀನಿ ವಿಡಿಯೋ, ಆದರೆ ಅಲ್ಲಿ ಯಾಕೆ ಹಂಗಾಯಿತು ಗೊತ್ತಿಲ್ಲ. ಎಕ್ಸ್ಪೋರ್ಟ್ ಮಾಡುವಂಥ ಎಡಿಟ್ ಮಾಡ್ತೀವಿ ನೋಡಿ, ಆ ಸಂದರ್ಭದಲ್ಲಿ ಏನಾಯಿತು ನಾನು ಚೆಕ್ ಮಾಡಲಿಲ್ಲ. ಎಕ್ಸ್ಪೋರ್ಟ್ ಆದಮೇಲೆ ಸರಿ ಇರುತ್ತೆ ಅಂತ ನಾನು ತಿಳ್ಕೊಂಡಿರ್ತೀನಿ. ಎಕ್ಸ್ಪೋರ್ಟ್ ಮಾಡೋಕ್ಕೆ ಮುಂಚಿತವಾಗಿ ಒಂದು ಸಲ ಚೆಕ್ ಮಾಡ್ತೀವಿ ನಾವು, ವಾಯ್ಸು ವಾಯ್ಸ್ ಓವರ್ ಆಗಲಿ, ಇಲ್ಲ ಮಧ್ಯೆ ಏನಾದರೂ ಕಟ್ಟಾಗಿದೆಯಾ, ಇಲ್ಲ ಕೆಲವನ್ನ ಎಡಿಟ್ ಮಾಡೋದಿರುತ್ತೆ, ಕಟ್ ಮಾಡೋದು ಕೂಡ ಇರುತ್ತೆ, ಅಂಥದ್ದನ್ನೆಲ್ಲ ಗಮನಿಸ್ತೀನಿ. ಆದರೆ ಹೇಗಾಯಿತು ಗೊತ್ತಿಲ್ಲ. ನಾನು ಮುಂಚೆ ಹೇಳಿದೆ, ನನ್ನ ಮೊಬೈಲ್ ತುಂಬ ಪ್ರಾಬ್ಲಮ್ ಆಗಿತ್ತು. ಒಂದು ಮೂರು ನಾಲ್ಕು ಗ್ರೂಪಿಂದ ತುಂಬ ಸ್ಟೋರೇಜ್ ಫುಲ್ಲಾಗಿ ತುಂಬ ಅವತ್ತಂತೂ ಕಟ್ ಮಾಡಿ ಕಟ್ ಮಾಡಿ ಒಂದೊಂದು ವೀಡಿಯೋನು ಡಿಲೀಟ್, ಎಲ್ಲ ಆ್ಯಪ್ಗಳ್ನು ಕೂಡ ಡಿಲೀಟ್ ಮಾಡಿದ್ದೀನಿ. ಮೀಶೋ ಇತ್ತು, ಫ್ಲಿಪ್ಕಾರ್ಟ್ ಇತ್ತು, ಎಲ್ಲನೂ ತೆಗ್ದಿದ್ದೀನಿ. ಯಾಕೆ ಹಿಂಗಾಯಿತು ಅಂತ ಗೊತ್ತಿಲ್ಲ. ನೋಡ್ತಾ ಇದ್ದೀರಾ, ಹಸಿ ಮಸಾಲ ರೆಡಿ ಮಾಡ್ಕೊಂಡಿದ್ದೀನಿ. ಕುಕ್ಕರು ಕೂಡ ಬಿಸಿ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀನಿ. ಈಗ ಕುಕ್ಕರ್ ಬಿಸಿ ಆದಮೇಲೆ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಇನ್ನೂರು ಗ್ರಾಮ್ ಅಷ್ಟು ಎಣ್ಣೆನ ತಗೊಳ್ತಾ ಇದ್ದೀನಿ ನಾನು. ಒಂದು ಕೆ ಜಿ ರೈಸ್ ಅಲ್ವಾ, ಇನ್ನೂರು ಗ್ರಾಮ್ ಬೇಕು. ಒಂದು ನೂರೈವತ್ತು ಇಲ್ಲಾಂದರೆ ಇನ್ನೂರು ಗ್ರಾಮ್ ಆದರೂ ಕೂಡ ಬೇಕು. ನಾನು ಒಂದು ಸ್ಪೂನ್ ತುಪ್ಪನ ಹಾಕ್ಕೊಳ್ತೀನಿ.
ತುಪ್ಪ ಹಾಕೋದ್ರಿಂದ ಘಮ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಗುಡ್ ಫ್ಯಾಟ್ ಅಲ್ವಾ ತುಪ್ಪ, ಮಕ್ಕಳು ತಿನ್ನೋದು ಚೆನ್ನಾಗಿರಲಿ ಅಂತ ಹೇಳಿ ನಾನು ಮಾಡ್ತೀನಿ. ನೋಡ್ತಾ ಇದ್ದೀರಾ, ಇವಾಗ ಬಿಸಿ ಆಗಲಿ ತುಪ್ಪ ಮತ್ತು ಎಣ್ಣೆ ಬಿಸಿ ಆದಮೇಲೆ ಒಂದು ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜಲ್ಲಿರುವಂಥ ಮೂರು ಈರುಳ್ಳಿನ ತೊಗೊಂಡಿದ್ದೀನಿ. ಅದನ್ನು ಸ್ಲೈಸಾಗಿ ಹಚ್ಚಿಟ್ಕೊಂಡಿದ್ದೀನಲ್ವ, ನೀವು ನೋಡಿದ್ದೀರಾ. ಅದನ್ನು ಈಗ ಎಣ್ಣೆ ಬಿಸಿ ಆದಮೇಲೆ ಹಾಕ್ತೀನಿ. ಅದಕ್ಕೆ ಮುಂಚಿತವಾಗಿ ಪಲಾವ್ ಎಲೆ, ಕಸೂರಿ ಮೇಥಿ, ಚಕ್ಕೆ, ಮರಾಠಿ ಮೊಗ್ಗು ಇದನ್ನು ಶುರುವಲ್ಲಿ ಫ್ರೈ ಮಾಡ್ಕೋಬೇಕು. ಇದೇ ಬಿರಿಯಾನಿಗೆ ಘಮ ತಂದುಕೊಡೋದು. ಆ ಕಸೂರಿ ಮೇಥಿ, ಮರಾಠಿ ಮೊಗ್ಗು ಇವೆಲ್ಲ ಬರುತ್ತೆ ನೋಡಿ, ಅದು ಘಮ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಗಮ್ಮಂತ ಸ್ಮೆಲ್ ಬರುತ್ತೆ, ಅದು ಒಗ್ಗರಣೆಗೆ ಹಾಕಿದ ತಕ್ಷಣವೇ ಬರುತ್ತೆ. ಅದು ಸ್ವಲ್ಪ ಆದಮೇಲೆ ನಾನಿವಾಗ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ ನೋಡಿ, ಆ ಈರುಳ್ಳಿನ ಹಾಕ್ತಾಯಿದ್ದೀನಿ. ಮಾಡಿಕೊಡಿ ಮಕ್ಕಳಿಗೆ, ತುಂಬ ಇಷ್ಟಪಟ್ಟು ತಿಂತಾರೆ. ತಿನ್ನುವಂಥವ್ರು ಖುಷಿ ಅಲ್ವಾ, ಮಾಡಿಕೊಡೋಣ ಮಕ್ಳಿಗೋಸ್ಕರ. ನಮ್ಮತನನೂ ಕೂಡ ಬಿಟ್ಕೊಡ್ಬಾರ್ದಲ್ವ, ನಮ್ಮ ಮನೆತನದ ಒಂದು ಪದ್ಧತಿನೂ ಕೂಡ ಬಿಟ್ಕೊಡ್ಬಾರ್ದಲ್ವ. ಮಕ್ಕಳು ಖುಷಿ ಮಾಡಿಕೊಡೋಣ ಅಂತ ಹೇಳಿ ಆ ಬಿರಿಯಾನಿ ಅಮೋಘಗೆ, ಸುಪ್ರೀತ್ ಇಬ್ರಿಗೂ ಕೂಡ ತುಂಬ ಇಷ್ಟ. ಮನೇಲಿ ಮಾಡುವಂಥದ್ದು ತುಂಬ ಇಷ್ಟ. ಹೊರ್ಗಡೆಗಿಂತ ಮನೇಲಿ ಮಾಡುವಂಥ ಆದಷ್ಟು ನಾನ್ ವೆಜ್ ರೆಸಿಪಿ ಮನೇಲಿ ಇಷ್ಟಪಡ್ತಾರೆ ನಾನು ಮಾಡುವಂಥದ್ದನ್ನು. ನೋಡ್ತಾ ಇದ್ದೀರಾ, ಇವಾಗ ಈರುಳ್ಳಿ ಚೆನ್ನಾಗಿ ಬ್ರೌನ್ ಆಗ್ತಾ ಇದೆ, ಕಂದು ಬಣ್ಣ ಬರ್ತಾ ಇದೆ. ಈ ಸಂದರ್ಭದಲ್ಲಿ ರುಬ್ಬಿರುವಂಥ ಮಸಾಲ ಅದನ್ನು ಕೂಡ ಎಷ್ಟು ಹಸ್ರಾಗಿ ಕಾಣಿಸ್ತಾ ಇದೆ ನೋಡಿ. ಸೊಪ್ಪುಗಳು ಹಾಕಿದ್ದೀವಿ, ಸೊಪ್ಪು ತುಂಬ ಒಳ್ಳೆಯದಲ್ವಾ, ಆದ್ದರಿಂದ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ನಾನು ಪಾಲಕ್ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ ಈ ರೀತಿ, ನೀವೇ ಅಂತೀರಾ ತುಂಬ ಚೆನ್ನಾಗಿ ಬಂದಿತ್ತು ಅಂತ ನನ್ನ ಜೊತೆ ಹೇಳ್ಕೊತೀರಾ ನೀವು ಕೂಡ. ಇವಾಗ ಹಸಿ ವಾಸನೆ ಹೋಗೋವರೆಗೂ ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೈಡಲ್ಲಿ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ, ಆವಾಗ ಗೊತ್ತಾಗುತ್ತೆ ಹಸಿ ವಾಸನೆ ಹೋಗಿದೆ ಅಂತ ಹೇಳಿ. ಇವಾಗ ಕಲರು ಕೂಡ ಚೇಂಜ್ ಆಗಿದೆ, ನೋಡ್ತಾ ಇದ್ದೀರಲ್ವಾ. ಮೊದಲು ಹಾಕಿದ ಕಲರ್ಗೂ ಇವಾಗ ಬೆಂದ ಮೇಲೆ ಆಗಿರುವಂಥ ಕಲರ್ಗೂ ಕೂಡ ವ್ಯತ್ಯಾಸ ತುಂಬ ಕಾಣಿಸ್ತಾ ಇದೆ. ಇವಾಗ ಆಗಿದೆ, ಹಸಿ ವಾಸನೆ ಎಲ್ಲ ಕಡಿಮೆ ಆಗಿದೆ, ಘಮ ಬರ್ತಾ ಇದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಲ್ವಾ, ನಾನು ಹೆಚ್ಚಿಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ತೀನಿ, ಆ ಸ್ಮೆಲ್ಲು ತುಂಬ ಚೆನ್ನಾಗಿರುತ್ತೆ. ಇವಾಗ ಒಂದು ಮುಕ್ಕಾಲು ಕೆ ಜಿಯಷ್ಟು ಚಿಕನನ್ನು ನಾನು ಮಸಾಲ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೆಲವರು ತುಂಬ ಜನ ನಾನ್ ವೆಜ್ ರೆಸಿಪಿ ನೋಡ್ದು ನೋಡ್ದೇ ಇರುವಂಥವ್ರು ಇದ್ದೀರಾ, ಸ್ಕಿಪ್ ಮಾಡಿ, ನಿಮಗೇನೋ ಒಂಥರ ಅನಿಸ್ಬಹುದು, ಸ್ಕಿಪ್ ಮಾಡಿ ನೋಡುವಂಥವ್ರು ಖಂಡಿತ ಟ್ರೈ ಮಾಡಿ. ಇವಾಗ ಆ ಚಿಕನ್ನು ಕೂಡ ಹಾಕಿದ್ದೀನಲ್ಲ, ಈ ಸಂದರ್ಭದಲ್ಲಿ ಸ್ವಲ್ಪ ಉಪ್ಪನ್ನ ಹಾಕ್ಕೋಬೇಕು. ಉಪ್ಪು ಹಿಡಿಯುತ್ತೆ ಮಸಾಲದ ಜೊತೆಗೆ, ಉಪ್ಪು ಕೂಡ ಚಿಕನ್ಗೆ ಸೆಟ್ ಆಗೋದ್ರಿಂದ ರುಚಿ ಜಾಸ್ತಿ ತಂದು ಕೊಡುತ್ತೆ.
ನಾನು ಮೊಸರು ಕೂಡ ಹಾಕ್ತಾಯಿದ್ದೀನಿ, ಒಂದು ಎರಡು ಸ್ಪೂನು ಗಟ್ಟಿ ಮೊಸರು. ಹುಳಿ ಬಂದಿರೋ ಮೊಸರು ಹಾಕ್ಕೋಬೇಡಿ, ಅವತ್ತಿನ ಮೊಸರು ಇರುತ್ತಲ್ಲ, ಒಂದೆರಡು ಸ್ಪೂನ್ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಚಿಕನು ಕೂಡ ತುಂಬ ಜ್ಯೂಸಿಯಾಗಿರುತ್ತೆ, ತುಂಬ ಹಾರ್ಡಾಗಿರಲ್ಲ, ತುಂಬ ಸಾಫ್ಟಾಗಿ ಮೊಸರು ಹಾಕೋದ್ರಿಂದ ನಾವು ಅದನ್ನು ಟೇಸ್ಟನ್ನು ತಗೋಬಹುದು. ಮತ್ತು ಬಿರಿಯಾನಿ ಪೌಡ್ರ್ ಹಾಕಿದ್ದೀನಿ, ನಿಮ್ಗೆ ಯಾವ್ದು ಸಿಗುತ್ತೋ ಮಾರ್ಕೆಟಲ್ಲಿ ಯಾವುದಾದ್ರೂ ಸಹ ಒಂದು ಮೂರು ಸ್ಪೂನು ಹಸಿರು ಮೆಣಸಿನ್ಕಾಯಿನೂ ಕೂಡ ಹಾಕಿದ್ದೀವಿ, ನೆನ್ಪಿಟ್ಕೊಳ್ಳಿ. ಪೇಸ್ಟ್ ಮಾಡಿಕೊಂಡೆ ನೋಡಿ, ಕೊತ್ತಂಬರಿ ಪುದೀನ ಸೊಪ್ಪು ಜೊತೆ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ. ಇಲ್ಲಿ ಒಂದು ಮೂರು ಸ್ಪೂನು ನಾನು ಬಿರಿಯಾನಿ ಮಸಾಲ ಹಾಕಿದ್ದೀನಿ. ಅದು ಅರೋಮ ಕೊಡುತ್ತೆ, ಒಂಥರ ಘಮ ಚೆನ್ನಾಗಿರುತ್ತೆ. ಮನೇಲೂ ಕೂಡ ಮಾಡ್ಕೋಬಹುದು ನಾವು ಪೌಡ್ರನ್ನ, ಇಲ್ಲ ಅಂತೇಳಿದರೆ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ, ತಗೊಬಂದು ಇಟ್ಕೋಬಹುದು. ನಾನು ಈಗ ಉಪ್ಪು ಹಾಕ್ತಾಯಿದ್ದೀನಿ, ನೀವು ನೋಡಿದ್ರಲ್ಲ. ಇವಾಗ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಉಪ್ಪು ಹಾಕೋದ್ರಿಂದ ಈ ಸಂದರ್ಭದಲ್ಲಿ ಉಪ್ಪು ಹಿಡಿಯುತ್ತೆ ಚೆನ್ನಾಗಿ ಮಸಾಲ ಜೊತೆ ಅಂತ ನಾವು ಹಾಕೋದು. ಆಮೇಲೆ ಪೂರ್ತಿಯಾಗಿ ಉಪ್ಪು ಹಾಕೋದು, ಅಕ್ಕಿ ಹಾಕಿ ನೀರು ಹಾಕ್ತೀವಿ ನೋಡಿ, ಆಮೇಲೆ ಟೇಸ್ಟ್ ನೋಡ್ಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ಇಲ್ಲಿ ಫ್ರೈಗೂ ಗೊಜ್ಜಿಗೂ ಕೂಡ ನಾನು ಮಸಾಲ ಜೊತೆಗೆ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಜೊತೆಗೆ ಚಿಕನನ್ನು ಬೇಯಲಿಕ್ಕೆ ಹಾಕಿದ್ದೀನಿ. ಇಲ್ಲಿ ನಾನು ಜೀರಾ ರೈಸ್ ತೊಗೊಂಡಿದ್ದೀನಿ. ಜೀರಾ ರೈಸಲ್ಲೇ ಮಾಡಬೇಕು, ಬಾಸುಮತಿ ರೈಸು ಮಗುಗೆ ಇಷ್ಟಪಡ್ತಾನೆ, ಜೀರಾ ರೈಸು ಘಮ ಚೆನ್ನಾಗಿರುತ್ತೆ ಅಂತ ಹೇಳಿ ಒಂದು ಕೆ ಜಿ ಜೀರಾ ರೈಸ್ ತೊಗೊಂಡಿದ್ದೀನಿ. ಜೀರಾ ರೈಸ್ ಆಗಿರೋದ್ರಿಂದ ಅದನ್ನು ತೊಳೆಯೋದಾಗಲಿ ನೆನೆಸೋದಾಗಲಿ ಮಾಡಬಾರ್ದು, ಆ ಘಮ ಹೊಂಟೋಗ್ಬಿಡುತ್ತೆ. ಹಾಗೆ ಡೈರೆಕ್ಟಾಗಿ ನಾವು ತೊಳೆಯದೇ ರೀತಿಯೇ ಹಾಕ್ಬೋದು. ಜೀರಾ ಸ್ಮೆಲ್ ಬೇಕಲ್ವ, ಅದಕ್ಕೋಸ್ಕರ ನಾನಿವಾಗ ನಾಲ್ಕು ಗ್ಲಾಸ್ ಅಕ್ಕಿ ಅಂದರೆ ಒಂದು ಕೆ ಜಿ ಅಕ್ಕಿನ ತೊಗೊಂಡಿದ್ದೀನಿ. ಮಾಮೂಲಿ ಅಕ್ಕಿಗಾದರೆ ನಾವು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರನ್ನು ತಗೊಳ್ತೀವಿ. ಆದರೆ ಇದಕ್ಕೆ ನಾನೀಗ ನಾಲ್ಕು ಗ್ಲಾಸ್ ಅಕ್ಕಿ ಅಲ್ವಾ, ಒಂದು ಕೆ ಜಿಗೆ ನಾಲ್ಕು ಗ್ಲಾಸ್ ಬರುತ್ತೆ. ಅದರಲ್ಲಿ ನಾನಿವಾಗ ಎಂಟು ಗ್ಲಾಸ್ ನೀರು ಹಾಕಬೇಕಾಗುತ್ತೆ ಬೇರೆ ಅಕ್ಕಿ ಆದರೆ. ಇದು ಜೀರಾ ರೈಸ್ ಆಗಿರೋದ್ರಿಂದ ಆರು ಗ್ಲಾಸ್ ನೀರನ್ನು ತಗೊಳ್ತೀನಿ ನಾನು. ಅಳತೆ ಮಾಡಿಕೊಂಡು ಆರು ಗ್ಲಾಸ್ ನೀರನ್ನು ತಗೊಳ್ಳೋದ್ರಿಂದ ಸ್ವಲ್ಪ ಉದುರು ಉದುರಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ನಾನು ಎರಡು ಗ್ಲಾಸ್ ನೀರನ್ನು ಕಡಿಮೆ ಹಾಕ್ತಾಯಿದ್ದೀನಿ. ಆರು ಗ್ಲಾಸ್ ನೀರನ್ನು ಸಮ ಅಂದರೆ ಈಗ ಎಷ್ಟು ಅಕ್ಕಿಗೆ ನಮಗೆ ಬೇಕು ಅಷ್ಟನ್ನು ನಾನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪನ್ನ ಹಾಕಿ ವಿಶಿಲ್ ಹಾಕಿಸ್ಕೊಳ್ಳೋಣ. ಒಂದು ವಿಶಿಲ್ ಸಾಕು. ಚಿಕನು ಕೂಡ ಮುಕ್ಕಾಲು ಭಾಗ ಬೆಂದಿದೆ ಈಗ ಆಲ್ರೆಡಿ, ಮಸಾಲ ಜೊತೆ ಅನ್ನದ ಜೊತೆನೂ ಕೂಡ ಬೆಂದೋಗುತ್ತೆ. ಒಂದು ವಿಸಿಲ್ಗೆ ನಾನು ಆಫ್ ಮಾಡ್ಕೊಳ್ತೀನಿ. ರುಚಿಗೆ ಈ ಸಂದರ್ಭದಲ್ಲಿ ಟೇಸ್ಟ್ ನೋಡಿಕೊಂಡು ಉಪ್ಪನ್ನ ಹಾಕ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಏನಾದರೂ ಸ್ಪೈಸಿ ಬೇಕು, ಖಾರ ಬೇಕು ಅಂದರೆ ಬೇಕಾದರೆ ಬಿರಿಯಾನಿ ಪೌಡ್ರನ್ನ ಹಾಕ್ಕೋಬೋದು. ನಾನೀಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕ್ಯಾಪನ್ನ ಹಾಕೋಣ. ಕುಕ್ಕರ್ ಕ್ಯಾಪನ್ನು ಹಾಕಿ ಒಂದು ವಿಶಿಲನ್ನು ಬರ್ಸ್ಕೊಳ್ಳೋಣ.
ನೋಡ್ತಾ ಇದ್ದೀರಾ, ಪಕ್ಕದಲ್ಲಿ ಚಿಕನ್ ಗೊಜ್ಜು ಕೂಡ ಆಲ್ಮೋಸ್ಟ್ ರೆಡಿ ಆಗಿದೆ. ಇನ್ನೇನು ಆಫ್ ಮಾಡಬೇಕು ಆ ಒಂದು ಹಂತದಲ್ಲಿದೆ. ನಾನು ಚಿಕನ್ ಗ್ರೇವಿ ರೆಸಿಪಿನ ನಿಮ್ಮ ಮುಂದೆ ತೋರಿಸಿಲ್ಲ, ಮುಂದಿನ ವಿಡಿಯೋದಲ್ಲಿ ತೋರಿಸೋಣ ಅಂತ ಹೇಳಿ, ಏಕೆಂದರೆ ವಿಡಿಯೋ ಲೆಂತಿ ಆಗುತ್ತೆ ಅಂತ ಹೇಳಿ ನಾನು ಬಿರಿಯಾನಿ ಮಾತ್ರ ರೆಸಿಪಿನ ನಿಮ್ಮ ಮುಂದೆ ತೋರಿಸುವಂಥ ಪ್ರಯತ್ನ ನಾನು ಮಾಡಿದ್ದೀನಿ. ಒಂದು ವಿಷಿಲ್ ಸಾಕು. ನಾನು ಮಾಮೂಲಿ ವೆಜಿಟೇಬಲ್ ಪಲಾವ್ ಆಗಲಿ ಎರಡು ವಿಷಿಲ್ ಬರ್ಸ್ಕೊಳ್ತೀವಿ. ಇದು ಜೀರಾ ರೈಸ್ ಆಗಿರೋದ್ರಿಂದ ಒಂದು ವಿಷಿಲ್ ಹಾಕಿಸ್ಕೊಳ್ತೀನಿ. ಅರೋಮ ಚೆನ್ನಾಗಿರುತ್ತೆ, ಆ ಘಮ ಅಂತೂ ತುಂಬ ಚೆನ್ನಾಗಿರುತ್ತೆ. ಚಿಕನ್ ಗ್ರೇವಿ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ತಿಕ್ಕಾಗೆ ಮಾಡ್ಕೊಂಡಿದ್ದೀನಿ, ಯಾಕೆ ಅಂತ ಹೇಳಿದ್ರೆ ನೈಟು ಮಕ್ಕಳಿಗೆ ಚಪಾತಿ ಮಾಡಿಕೊಡ್ಬಹುದು, ಗ್ರೇವಿ ಥರ ಇದ್ದರೆ ಚಪಾತಿ ಮಾಡಿಕೊಡ್ಬಹುದು ಅಂತ ಹೇಳಿ ತಿಕ್ಕಾಗಿ ಗ್ರೇವಿ ಟೈಪಲ್ಲಿ ಮಾಡಿದ್ದೀನಿ. ವಿಷಿಲ್ ಬರ್ ಬರ್ತಾಯಿದೆ, ಒಂದು ವಿಷಿಲ್ಗೆ ಆಫ್ ಮಾಡ್ತೀನಿ. ನಾನು ಮುಂಚೆನೇ ಹೇಳಿದೆ, ನನ್ನ ಮೊಬೈಲ್ ಸ್ಟೋರೇಜ್ ಆಗಿ ನನಗೆ ವೀಡಿಯೋಗಳು ಡಿಲೀಟ್ ಆಗ್ತಾನೇ ಹೋಗ್ತಿತ್ತು. ನಾನು ಕುಕ್ಕರ್ ಕ್ಯಾಪ್ ತೆಗೆದು ಮತ್ತೆ ಒಂದು ಸಲ ಮಿಕ್ಸ್ ಮಾಡಿ ದಮ್ಮೆಲ್ಲ ಹಾಕೋದಕ್ಕೆ ಬಿಟ್ಟೆ, ಅದೆಲ್ಲ ವಿಡಿಯೋ ಸ್ಕಿಪ್ ಆಗಿದೆ ಇಲ್ಲಿ. ಆದ್ದರಿಂದ ನಾನು ಪ್ಲೇಟ್ಗೆ ದೊಡ್ಡ ಮಗನಿಗೆ ಬಡಿಸ್ಕೊಡ್ತಾ ಇದ್ದೆ. ಆ ವಿಡಿಯೋ ಮಾತ್ರ ಪುಟ್ಟ ಕ್ಲಿಪ್ಪಿಂಗ್ನ ನಿಮ್ಮ ಮುಂದೆ ಇವಾಗ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು. ಜೀರಾ ರೈಸಲ್ಲಿ ನೀವು ಒಮ್ಮೆ chicken birayni ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಮನೆಯಲ್ಲಿ ಎಲ್ಲರೂ ಕೂಡ ಇಷ್ಟಪಡ್ತಾರೆ ಟೇಸ್ಟನ್ನ. ಮೊಟ್ಟೆ ಕೂಡ ಬಾಯ್ಲ್ಡ್ ಎಗ್ ಕೂಡ ಹಾಕ್ತಾಯಿದ್ದೀನಿ. ಜೊತೆಗೆ ಸಲಾಡ್ ಬೇಕಲ್ಲ, ನಾನ್ ವೆಜ್ ಆಗಲಿ ಸ್ವಲ್ಪ ತರಕಾರಿ ನಾವು ಸೇವನೆ ಮಾಡಲೇಬೇಕು. ಸೌತೆಕಾಯಿ ಮತ್ತು ಈರುಳ್ಳಿ ಕೂಡ ನಾನು ರೌಂಡಾಗಿ ಹಚ್ಚಿಟ್ಟಿದ್ದೆ, ಅದನ್ನು ಕೂಡ ಬಡಿಸ್ತಾ ಇದ್ದೀನಿ. ಚಿಕನ್ ಗ್ರೇವಿ ಕೂಡ ಹಾಕಿ ಕೊಡೋಣ. ಮಕ್ಕಳು ಖುಷಿಯಿಂದ ತಿಂದರೆ ಇನ್ನೇನಲ್ವ, ತುಂಬ ಖುಷಿ ಆಗುತ್ತೆ. ನಾವು ಮಾಡಿದ್ದಕ್ಕೂ ಕೂಡ ಮಕ್ಕಳು ಖುಷಿ ಖುಷಿಯಿಂದ ಹೊಟ್ಟೆ ತುಂಬ ತಿಂದರು ಅಂದರೆ ಅಡುಗೆ ಮಾಡಿದ್ದಕ್ಕೂ ಕೂಡ ನಮಗೆ ಸಾರ್ಥಕ ಅಂತ ಕೂಡ ಅನಿಸುತ್ತೆ. ನಿಮ್ಮ ಅಭಿಪ್ರಾಯ ತಿಳಿಸಿ. ಮುಂದಿನ ವ್ಲಾಗಲ್ಲಿ ಬರ್ತೀನಿ. ಬಾಯ್.